ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯಲ್ಲಿ ನಾವೀಗ ಮೈಸೂರು ಸಂಸ್ಥಾನದ ದಿವಾನರುಗಳ ಬಗ್ಗೆ ನೋಡೋಣಂತೆ. ಈ 22ನೇ ಅವಧಿಯಲ್ಲಿ ನಾವು ಸಿ ವಿ ರಂಗಾಚಾರ್ಲು ಅವರ ಜೀವನ ಮತ್ತು ಆಡಳಿತ ಸುಧಾರಣೆಗಳನ್ನು ಗಮನಿಸೋಣ. ನಾನು SP Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಸಿ ವಿ ರಂಗಾಚಾರ್ಲು ಅವರ ಪೂರ್ತಿ ಹೆಸರು ಶೆಟ್ಟಿಪುಣ್ಯಂ ವೀರವಳ್ಳಿ ರಂಗಾಚಾರ್ಲು. ಇವರು ಜನಿಸಿದ್ದು 1831 ಆಗಸ್ಟ್ 1ರಂದು ಇಂದಿನ ಮದ್ರಾಸ್ ಸಮೀಪ ಇರ್ತಕ್ಕಂಥ ಚೆಂಗಲ್ಪೇಟೆಯ ವೀರವಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ. ಇವರ ತಂದೆ ರಾಘವಾಚಾರ್ ಮತ್ತು ತಾಯಿ ಕನಕಮ್ಮ. ಇವರ ವಿದ್ಯಾಭ್ಯಾಸ ಮದ್ರಾಸ್ನ ಪಚ್ಚಿಯಪ್ಪ ಪ್ರೌಢಶಾಲೆ ಮತ್ತು ಅದೇ ಸ್ಥಳದ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ನಡೆಯಿತು. ನಂತರ ಇವರು ಕಂಪನಿಯ ಗುಮಾಸ್ತ ಅಥವಾ ಕಾರಕೂನ ಹುದ್ದೆಗೆ ಸೇರಿದರು. ಅಲ್ಲಿಂದ ಕಂಪನಿಯ ಸೇವೆಯನ್ನು ಸಲ್ಲಿಸೋದಕ್ಕೆ ಆರಂಭಿಸಿದರು. ನಂತರ ಹುದ್ದೆಯಲ್ಲಿ ಬಡ್ತಿಗಳನ್ನು ಪಡೆದು ತಹಶೀಲ್ದಾರ್ ಆದರು. ನಂತರ ಡೆಪ್ಯೂಟಿ ಕಲೆಕ್ಟರ್ ಆದರು. ಅದಾದ ಕೆಲವೇ ವರ್ಷಗಳಲ್ಲಿ 1870ರಲ್ಲಿ ಅರಮನೆಯ ಹಣಕಾಸು ಅಧಿಕಾರಿಯಾಗಿ ನೇಮಕ ಆದರು. ಈ ರೀತಿ ಮೈಸೂರು ಸಂಸ್ಥಾನದಲ್ಲಿ ಇವರ ಸೇವೆ ಆರಂಭ ಆಯಿತು. ನಂತರ ಮಹಾರಾಜರ ಆಪ್ತ ಸಹಾಯಕರಾಗಿದ್ದರು. ನಂತರ ಅರಮನೆಯ ಹಾಗೂ ರಾಜ್ಯದ ಕಂದಾಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದರು. 1881 ಅಕ್ಟೋಬರ್ 7ರಂದು ದಿವಾನರಾಗಿ ಅಧಿಕಾರವನ್ನು ಸ್ವೀಕರಿಸಿದರು. ಆದರೆ ದಿವಾನ ಹುದ್ದೆಯಲ್ಲಿ ಇವರು ಬಹಳ ವರ್ಷಗಳಷ್ಟು ಇರೋದಕ್ಕೆ ಆಗಲಿಲ್ಲ. 1883 ಜನವರಿ 20ರಂದು ಇವರು ಮರಣ ಹೊಂದಿದರು. ಸುಮಾರು 1 ವರ್ಷ 3 ತಿಂಗಳ ಅವಧಿಯವರೆಗೆ ಮಾತ್ರ ಇವರು ಮೈಸೂರಿನ ದಿವಾನರಾಗಿ ಸೇವೆ ಸಲ್ಲಿಸಿದರು. ಈ ಒಂದು ಕಡಿಮೆ ಅವಧಿಯಲ್ಲೇ ಆಗ ತಾನೇ ಬ್ರಿಟಿಷ್ ಆಡಳಿತದಿಂದ, ಅಂದರೆ ಕಮಿಷನರ್ಗಳ ಆಡಳಿತದಿಂದ ವಹಿಸಿಕೊಂಡಂಥ ಮೈಸೂರು ಸಂಸ್ಥಾನಕ್ಕೆ ಒಂದು ಹೊಸ ದಿಕ್ಕನ್ನು ರೂಪಿಸಿಕೊಡೋದ್ರಲ್ಲಿ ಯಶಸ್ವಿಯಾದರು. ಈಗ ಇವರು ಕೈಗೊಂಡಂತಹ ಆಡಳಿತ ಸುಧಾರಣೆಗಳನ್ನು ಗಮನಿಸೋಣಂತೆ. ಮೊದಲು ಇವರು ಗಮನ ಹರಿಸಿದ್ದು ಆಡಳಿತದ ಖರ್ಚುಗಳನ್ನು ಕಡಿಮೆ ಮಾಡೋದ್ರ ಕಡೆಗೆ. ಅದರ ಅವಶ್ಯಕತೆ ಏನಿತ್ತು ಅನ್ನೋದನ್ನು ಸ್ವಲ್ಪ ಗಮನಿಸೋಣಂತೆ. 1831ರಿಂದ 1881ರವರೆಗೆ ಕಮಿಷನರ್ಗಳು ಮೈಸೂರನ್ನು ನೇರವಾಗಿ ಆಳ್ವಿಕೆ ಮಾಡಿದರು. 1881ರಲ್ಲಿ ಮೈಸೂರಿನ ಆಡಳಿತವನ್ನು ಹಸ್ತಾಂತರಿಸಿದರು. ಹೀಗಾಗಿ ಮೈಸೂರಿನ ಖಜಾನೆ ಮತ್ತು ಆಡಳಿತಾತ್ಮಕ ಕ್ರಮಗಳ ವೆಚ್ಚಗಳು ಸಾಕಷ್ಟಿತ್ತು. ಬ್ರಿಟಿಷ್ ಅಧಿಕಾರಿಗಳು ಮತ್ತು ಬ್ರಿಟಿಷ್ ಆಡಳಿತ ವ್ಯವಸ್ಥೆಯಿಂದಾಗಿ ಆಡಳಿತದ ಖರ್ಚುಗಳು ಹೆಚ್ಚಾಗಿದ್ವು. ಈ ಖರ್ಚುಗಳನ್ನು ಕಡಿಮೆ ಮಾಡಬೇಕಾಗಿತ್ತು. ನಂತರ ಮತ್ತೊಂದು ಅತ್ಯಂತ ಪ್ರಮುಖ ಕಾರಣ ಏನಂದ್ರೆ 1867ರಿಂದ 1880ರವರೆಗೆ ದಕ್ಷಿಣ ಭಾರತ, ಅದರಲ್ಲಿ ಮೈಸೂರು ಸಂಸ್ಥಾನವನ್ನು ಒಳಗೊಂಡಂತೆ ಭೀಕರವಾದಂಥ ಬರಗಾಲಗಳಿಗೆ ತುತ್ತಾಗಿತ್ತು. ಹೀಗಾಗಿ ಕೃಷಿ ಅದು ಕುಂಠಿತವಾಗಿತ್ತು, ಕೈಗಾರಿಕೆಗಳು ಕುಂಠಿತ ಆಗಿತ್ತು, ಒಟ್ಟಾರೆ ರಾಜ್ಯದ ಆದಾಯ ಸಾಕಷ್ಟು ಕಡಿಮೆ ಆಗಿತ್ತು. ಹೀಗಾಗಿ ರಾಜ್ಯದ ಆದಾಯವನ್ನ ಜಾಸ್ತಿ ಮಾಡೋದರ ಜೊತೆ ಜೊತೆಗೆ ಖರ್ಚುಗಳನ್ನು ಕೂಡ ಕಡಿಮೆ ಮಾಡ್ತಕ್ಕಂಥ ಅನಿವಾರ್ಯತೆ ಇವರಿಗೆ ಇತ್ತು. 1 ರೂಪಾಯಿ ಉಳಿಸಿದರೆ ಅದು 1 ರೂಪಾಯಿ ಗಳಿಸಿದ್ದಕ್ಕೆ ಸಮ ಅನ್ನೋ ಒಂದು ಕಲ್ಪನೆ ತತ್ವದ ಆಧಾರದಲ್ಲಿ ಇವರು ಮೊದಲು ಆಡಳಿತದಲ್ಲಿ ಹಲವಾರು ಉಳಿತಾಯದ ಕ್ರಮಗಳನ್ನು ಜಾರಿಗೊಳಿಸಿದರು. ಅವುಗಳಲ್ಲಿ ಪ್ರಮುಖವಾಗಿರೋದು ಆಡಳಿತಾತ್ಮಕ ಹುದ್ದೆಗಳನ್ನು ಕಡಿಮೆ ಮಾಡಿದ್ದು. ಪ್ರತಿ ಇಲಾಖೆಯಲ್ಲಿಯೂ ಮೇಲ್ವಿಚಾರಕರು ಅಥವಾ ಸೂಪರಿಂಟೆಂಡೆಂಟ್ ಹಂತದ ಅಧಿಕಾರಿ ವರ್ಗಗಳು ಏನಿತ್ತೋ ಅವುಗಳ ಸಂಖ್ಯೆಯನ್ನು ಕಡಿಮೆ ಮಾಡ್ತಾ ಬಂದರು. ವಿಭಾಗಗಳನ್ನು ಕಡಿಮೆ ಮಾಡಿ 2-3 ವಿಭಾಗಗಳನ್ನು ಒಬ್ಬೇ ಮುಖ್ಯಸ್ಥರಿಗೆ ವರ್ಗಾಯಿಸಿ ಅವರ ಮೇಲ್ವಿಚಾರಣೆಯಲ್ಲಿರ್ತಕ್ಕಂಥ ಒಂದು ಕ್ರಮವನ್ನು ಅನುಸರಿಸಿದ್ರು. ಹೀಗಾಗಿ ಹುದ್ದೆಗಳ ಸಂಖ್ಯೆಯಲ್ಲಿ ಸಾಕಷ್ಟು ಕಡಿತ ಆಯಿತು. ಇದರಿಂದ ವೇತನಗಳ ಖರ್ಚು ಉಳಿತಾಯ ಆಯಿತು. ಚಿತ್ರದುರ್ಗ, ಹಾಸನ ಮತ್ತೆ ಬೆಂಗಳೂರು ಈ ಹಲವಾರು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಒಟ್ಟು 9 ತಾಲೂಕುಗಳನ್ನು ರದ್ದುಗೊಳಿಸಲಾಯಿತು. ಈ ರೀತಿ ತಾಲೂಕುಗಳನ್ನು ರದ್ದುಗೊಳಿಸಿದ್ರಿಂದಾಗಿ ತಾಲೂಕು ಮಟ್ಟದ ಇಡೀ ಆಡಳಿತ ವ್ಯವಸ್ಥೆಯ ಖರ್ಚು ಕಡಿಮೆ ಆಯಿತು. ತಾಲೂಕು ಮಟ್ಟದ ಆಡಳಿತ ವ್ಯವಸ್ಥೆ ಅಂದರೆ ಅದು ಕಂದಾಯ ಆಡಳಿತ, ನ್ಯಾಯಾಡಳಿತ, ಪೊಲೀಸ್ ಆಡಳಿತ, ಈ ರೀತಿ ಎಲ್ಲ ರೀತಿಯ ಆಡಳಿತ ವ್ಯವಸ್ಥೆಯ ಖರ್ಚುಗಳು ಕಡಿಮೆ ಆದವು. ನಂತರ ಕೋರ್ಟ್ಗಳನ್ನು ಕಬ್ಬನ್ ಮತ್ತು ಬೌರಿಂಗ್ ಅವರ ಅವಧಿಯಲ್ಲಿ ಸ್ಥಾಪನೆಯಾಗಿದ್ದಂತಹ ನ್ಯಾಯಾಲಯಗಳ ಪೈಕಿ 4 ಮುನ್ಸಿಫ್ ನ್ಯಾಯಾಲಯಗಳನ್ನು, ಅಂದರೆ ಜಿಲ್ಲಾ ಮಟ್ಟದ 4 ನ್ಯಾಯಾಲಯಗಳನ್ನು ಮತ್ತು ವಿಭಾಗ ಮಟ್ಟದ 3 ಸಹಾಯಕ ನ್ಯಾಯಾಲಯಗಳನ್ನು ರದ್ದುಗೊಳಿಸಲಾಯಿತು. ಈ ರೀತಿ ನ್ಯಾಯಾಂಗದ ಖರ್ಚನ್ನು ಸಹ ಕಡಿಮೆ ಮಾಡಿದರು. ಮತ್ತು ಒಟ್ಟು 9 ಸೆರೆಮನೆಗಳಿದ್ದು, ಮೈಸೂರು ರಾಜ್ಯದಲ್ಲಿ ಒಟ್ಟು 9 ಸೆರೆಮನೆಗಳಿದ್ದು, ಅವುಗಳಲ್ಲಿ 6 ಸೆರೆಮನೆಗಳನ್ನು ರದ್ದುಗೊಳಿಸಿ ಕೇವಲ 3 ಸೆರೆಮನೆಗಳನ್ನು ಮಾತ್ರ ಉಳಿಸಿಕೊಳ್ಳಲಾಯಿತು. ಅದರ ಜೊತೆ ಜೊತೆಗೆ ಸೈನ್ಯ ಮತ್ತು ಅರಮನೆಗೋಸ್ಕರ ಮಾಡ್ತಾ ಇದ್ದಂತಹ ಖರ್ಚನ್ನು ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡಿ ಆ ಉಳಿತಾಯವನ್ನು ಕೂಡ ಸಾಧಿಸಿದರು. ಯುರೋಪಿಯನ್ ಅಧಿಕಾರಿಗಳು ಸೇವೆ ಸಲ್ಲಿಸ್ತಾ ಇದ್ದಂತಹ ಹುದ್ದೆಗಳಿಗೆ ಬ್ರಿಟಿಷರ ಅನುಮತಿ ಪಡೆದು ಭಾರತೀಯರನ್ನು ನೇಮಕ ಮಾಡಿದರು. ಇದರಿಂದ ಬ್ರಿಟಿಷ್ ಅಧಿಕಾರಿಗಳಿಗೆ ನೀಡ್ತಾ ಇದ್ದಂಥ ಸಂಬಳದ ಜಾಗದಲ್ಲಿ ಕಡಿಮೆ ಸಂಬಳದಲ್ಲಿ ಭಾರತೀಯ ಅಧಿಕಾರಿಗಳನ್ನ ನೇಮಿಸ್ಕೊಳ್ಳೋದಕ್ಕೆ, ಅವರಿಂದ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯ ಆಯಿತು. ಆ ರೀತಿ ಸಹ ಉಳಿತಾಯವನ್ನ ಮಾಡಲಾಯಿತು. ಅದರ ಜೊತೆಗೆ ಬ್ರಿಟಿಷರಿಂದ ಈ ಕಳೆದ 50 ವರ್ಷದಲ್ಲಿ ಬ್ರಿಟಿಷರಿಂದ ಪಡೆದಂತಹ ಸಾಲ ಮತ್ತು ಅದರ ಬಡ್ಡಿ ಏನಿತ್ತು, ಆ ಬಡ್ಡಿಯ ಮೊತ್ತದಲ್ಲಿ ಸ್ವಲ್ಪ ಪ್ರಮಾಣವನ್ನ ಕಡಿಮೆ ಮಾಡಿಸಿದ್ರು. ಅದರ ಜೊತೆಗೆ 5% ಬಡ್ಡಿಯನ್ನ ಬ್ರಿಟಿಷ್ ಸರ್ಕಾರಕ್ಕೆ ಮೈಸೂರು ಸಂಸ್ಥಾನ ನೀಡಬೇಕಾಗಿತ್ತು. ಅದನ್ನು ಮಾತುಕತೆಗಳ ಮುಖಾಂತರ 5% ಇದ್ದಂತಹ ಬಡ್ಡಿಯನ್ನ 4%ಕ್ಕೆ ಇಳಿಸಿ ಆ ಮುಖಾಂತರ ಸಹ ರಾಜ್ಯದ ಖಜಾನೆಯ ಖರ್ಚುಗಳನ್ನ ಕಡಿಮೆ ಮಾಡಿದರು. ಒಟ್ಟಾರೆ ಈ ಎಲ್ಲಾ ರೀತಿಯ ಆಡಳಿತಾತ್ಮಕ ಸುಧಾರಣಾ ಕ್ರಮಗಳಿಂದ ರಂಗಾಚಾರ್ಲುರವರ ಅವಧಿಯಲ್ಲಿ 1881-82ರ ಮೊದಲನೇ ವರ್ಷದಲ್ಲಿನೇ ಸುಮಾರು 9.5 ಲಕ್ಷ ರೂಪಾಯಿಗಳಷ್ಟು ಆದಾಯವನ್ನು ಉಳಿಸೋದಕ್ಕೆ ಸಾಧ್ಯ ಆಯಿತು. ನಂತರ ಇವರ ಮತ್ತೊಂದು ಅತ್ಯಂತ ಪ್ರಮುಖ ಮತ್ತು ಮಹತ್ವಪೂರ್ಣ ಸಾಧನೆ ಏನು ಅಂದ್ರೆ ಪ್ರಜಾಪ್ರತಿನಿಧಿ ಸಭೆಯನ್ನ ಸ್ಥಾಪಿಸಿದ್ದು. 1881 ಆಗಸ್ಟ್ 25ರಂದು ಪ್ರಜಾಪ್ರತಿನಿಧಿ ಸಭೆಯನ್ನ ಸ್ಥಾಪಿಸಲಾಯಿತು. ಪ್ರಜಾಪ್ರತಿನಿಧಿ ಸಭೆಯನ್ನ ಸ್ಥಾಪಿಸಿದಂತಹ ಭಾರತದ ಮೊಟ್ಟ ಮೊದಲ ರಾಜ್ಯ ಯಾವುದು ಅಂದ್ರೆ ಅದು ಮೈಸೂರು. ಇಲ್ಲಿ ಪ್ರಜೆಗಳ ಪ್ರತಿನಿಧಿಗಳಾಗಿ ಆಯ್ಕೆಯಾಗಿ ಬರ್ತಕ್ಕಂಥವ್ರು ಸರ್ಕಾರದ ಅಂದ್ರೆ ರಾಜರ ನಿಯಮಗಳನ್ನ, ತೀರ್ಮಾನಗಳನ್ನ ಚರ್ಚಿಸುವ ಅಧಿಕಾರವನ್ನ ಮೊಟ್ಟ ಮೊದಲ ಬಾರಿಗೆ ನೀಡಲಾಯಿತು.
ಇದರಲ್ಲಿ ಒಟ್ಟು 144 ಸದಸ್ಯರಿರ್ತಾ ಇದ್ರು. ಈ 144 ಸದಸ್ಯರು ಕೂಡ ಎಲ್ಲರೂ ನಾಮಕರಣ ಹೊಂದತಕ್ಕಂತಹ ಸದಸ್ಯರಾಗಿದ್ದರು. ಇದು ಪ್ರತಿ ವರ್ಷ ಒಂದು ಬಾರಿ ಸಭೆ ಸೇರ್ತಾ ಇತ್ತು. ಪ್ರತಿ ವರ್ಷದ ದಸರಾ ಹಬ್ಬದ ಸಂದರ್ಭದಲ್ಲಿ ಒಂದು ಅಧಿವೇಶನವನ್ನ ನಡೆಸ್ತಾ ಇತ್ತು. ಅದರ ಪ್ರಕಾರ ಈ ಪ್ರಜಾಪ್ರತಿನಿಧಿ ಸಭೆಯ ಮೊದಲ ಅಧಿವೇಶನ 1881 ಅಕ್ಟೋಬರ್ 7ರಂದು ನಡೀತು. ಈ ಸದಸ್ಯರ ಪೈಕಿ ತಾಲೂಕು ಮಟ್ಟದ ಅಧಿಕಾರಿಗಳಿಂದ ನೇಮಕ ಆಗ್ತಾ ಇದ್ದಂತಹ ಜಮೀನ್ದಾರರು ಇರ್ತಾ ಇದ್ರು. ಪ್ರತಿ ತಾಲೂಕಿನಿಂದ ಇಬ್ಬರು, ಪ್ರತಿ ಜಿಲ್ಲೆಯಿಂದ ಇಬ್ಬರು ಜಮೀನ್ದಾರರು, ಪ್ರತಿ ಜಿಲ್ಲೆಯಿಂದ ಇಬ್ಬರು ವಾಣಿಜ್ಯೋದ್ಯಮಿಗಳು ಹಾಗೂ ಪ್ರತಿ ಜಿಲ್ಲೆ ಮತ್ತು ತಾಲೂಕುಗಳಿಂದ ನಾಮನಿರ್ದೇಶಿತ ಅಧಿಕಾರಿಗಳನ್ನ ಈ ಒಂದು ಸದನ ಹೊಂದಿರ್ತಾ ಇತ್ತು. ಇದರ ಪ್ರಮುಖ ಉದ್ದೇಶ, ಪ್ರಜಾಪ್ರತಿನಿಧಿ ಸಭೆಯನ್ನ ಸ್ಥಾಪಿಸಿದಂತಹ ಅತ್ಯಂತ ಪ್ರಮುಖ ಉದ್ದೇಶ ಜನಗಳ ಅಭಿಪ್ರಾಯವನ್ನು ಸಂಗ್ರಹಿಸಿ ಜನಗಳ ಅಭಿಪ್ರಾಯಕ್ಕೆ ತಕ್ಕಂತೆ ಆಡಳಿತವನ್ನು ರೂಪಿಸೋದು ಮತ್ತೆ ಪ್ರಜೆಗಳಿಗೆ ರಾಜಕೀಯ ಶಿಕ್ಷಣವನ್ನ ಕೊಡೋದು, ಸರ್ಕಾರದ ನೀತಿಗಳನ್ನ ಕಾರ್ಯಕ್ರಮಗಳನ್ನ ಜಾರಿಗೊಳಿಸೋದಕ್ಕೂ ಮುಂಚೆ ಜನಗಳೊಂದಿಗೆ ಚರ್ಚಿಸಿ ಅದನ್ನ ಸುಧಾರಿಸಿ ನಂತರದಲ್ಲಿ ಅದನ್ನ ಕಾನೂನು ಕಾಯ್ದೆಗಳಾಗಿ ರೂಪಿಸಿ ಜಾರಿಗೊಳಿಸೋದು. ಅದರ ಜೊತೆಗೆ ಒಂದೊಮ್ಮೆ ಕಾಯ್ದೆ ಕಾನೂನುಗಳು ಸಮರ್ಪಕವಾಗಿ ಇದಾವೆ ಅಥವಾ ಇಲ್ಲ ಅನ್ನೋದನ್ನ ಜನಗಳ ಅಭಿಪ್ರಾಯದ ಮೂಲಕ ಅವುಗಳನ್ನ ಬದಲಾವಣೆ ಮಾಡೋದಕ್ಕೆ, ತಿದ್ದುಪಡಿ ಮಾಡೋದಕ್ಕೆ ಸಾಧ್ಯ ಆಗೋ ಒಂದು ಸಾಧ್ಯತೆಗಳನ್ನ ಪರಿಶೀಲನೆ ಮಾಡೋದಕ್ಕೆ ಈ ಒಂದು ಸಭೆಯನ್ನು ಸ್ಥಾಪಿಸ್ತಾ ಇತ್ತು. ಒಂದು ರೀತಿಯಲ್ಲಿ ಇಂದಿನ ಶಾಸಕಾಂಗ ಸಭೆಗಳು, ವಿಧಾನಸಭೆ ಅಥವಾ ಲೋಕಸಭೆ ಯಾವ ರೀತಿ ನಮಗೆ ಕಂಡು ಬರುತ್ತೆ, ಮೈಸೂರು ಸಂಸ್ಥಾನದಲ್ಲಿ ರೂಪಿಸಿದಂತಹ ಪ್ರಜಾಪ್ರತಿನಿಧಿ ಸಭೆ ಆ ರೀತಿ ನಮಗೆ ಕಂಡು ಬರುತ್ತೆ. ಇವರ ಮತ್ತೊಂದು ಕ್ರಮ, ಬೆಂಗಳೂರಿನ ದಂಡು ಪ್ರದೇಶ ಅಥವಾ ಕಂಟೋನ್ಮೆಂಟ್ ಪ್ರದೇಶ ಏನಿದೆ, ಆ ಕಂಟೋನ್ಮೆಂಟ್ ಪ್ರದೇಶವನ್ನ ಬ್ರಿಟಿಷರಿಂದ ಪಡ್ಕೊಂಡು ಬ್ರಿಟಿಷರಿಗೆ ಕೊಟ್ಟು, ಕಂಟೋನ್ಮೆಂಟ್ ಪ್ರದೇಶವನ್ನ ಬ್ರಿಟಿಷರಿಗೆ ಕೊಟ್ಟು ಶ್ರೀರಂಗಪಟ್ಟಣವನ್ನ ಮೈಸೂರು ಸಂಸ್ಥಾನ ವಹಿಸಿಕೊಳ್ತು. 1799ರಿಂದ 1882ರವರೆಗೆ ಶ್ರೀರಂಗಪಟ್ಟಣ ಅದು ಬ್ರಿಟಿಷರ ಅಧೀನದಲ್ಲಿತ್ತು. ಶ್ರೀರಂಗಪಟ್ಟಣದ ಆಡಳಿತ ಬ್ರಿಟಿಷರ ಅಧೀನದಲ್ಲಿತ್ತು. 1882ರಲ್ಲಿ ಶ್ರೀರಂಗಪಟ್ಟಣವನ್ನ ಮೈಸೂರು ಸಂಸ್ಥಾನಕ್ಕೆ ಬಿಟ್ಟುಕೊಟ್ಟು ಬೆಂಗಳೂರಿನ ದಂಡು ಪ್ರದೇಶವನ್ನ ಬ್ರಿಟಿಷರು ವಹಿಸಿಕೊಂಡ್ರು. ಈ ಒಂದು ಕ್ರಮದಿಂದಾಗಿ ಶ್ರೀರಂಗಪಟ್ಟಣ ಮತ್ತು ಅದರ ಸುತ್ತಮುತ್ತಲ ಮೈಸೂರು ರಾಜಧಾನಿ ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಮೈಸೂರು ಅರಸರ ಸಂಪೂರ್ಣ ನಿಯಂತ್ರಣ ಅನ್ನೋದಕ್ಕಿಂತ ನೇರ ಪರಿವೀಕ್ಷಣೆ ಆರಂಭ ಆಯಿತು. ಮತ್ತೊಂದು ಪ್ರಮುಖವಾದಂತಹ ಸಾಧನೆ ಇವರ ಅವಧಿಯಲ್ಲಿ ನಾವು ಕಾಣೋದು, 1881ರಲ್ಲಿ John Taylor and Sons company ಏನಿದೆ, ಆ ಕಂಪನಿಯ ಜೊತೆ ಒಪ್ಪಂದವನ್ನು ಮಾಡಿಕೊಳ್ಳಲಾಯಿತು. ಇದು ಒಂದು ಬ್ರಿಟಿಷ್ ಕಂಪನಿ, ಗಣಿಗಾರಿಕೆಯಲ್ಲಿ ಪ್ರಸಿದ್ಧಿಯಾಗಿದ್ದಂಥದ್ದು. ಇಲ್ಲಿ ಕೋಲಾರ ಚಿನ್ನದ ಗಣಿ ಅಥವಾ ಗಣಿ ಪ್ರದೇಶದಲ್ಲಿ ಚಿನ್ನವನ್ನ ಹೊರಗಡೆ ತೆಗೆದು ಅದನ್ನ ಸಂಸ್ಕರಿಸಿ ಅದನ್ನ ಮಾರಾಟ ಮಾಡತಕ್ಕಂಥ ಒಂದು ಕೆಲಸವನ್ನ ಹೊರಗಡೆ ತೆಗಿತಕ್ಕಂಥ ಜವಾಬ್ದಾರಿಯನ್ನ ಈ ಒಂದು ಕಂಪನಿಗೆ ನೀಡಲಾಯಿತು. ಜಾನ್ ಟೇಲರ್ ಅಂಡ್ ಸನ್ಸ್ ಕಂಪನಿಗೆ ನೀಡಲಾಯಿತು. ಒಟ್ಟು ಚಿನ್ನದ ಉತ್ಪಾದನೆ, ಗಣಿಯಲ್ಲಿ ಏನು ಒಟ್ಟು ಚಿನ್ನದ ಉತ್ಪಾದನೆ ಆಗ್ತಾ ಇತ್ತು, ಅದರಲ್ಲಿ 5% ಮೈಸೂರು ರಾಜ್ಯಕ್ಕೆ ರಾಜ್ಯಾದಾಯವನ್ನಾಗಿ ನೀಡಬೇಕು ಅನ್ನೋ ಒಂದು ಒಪ್ಪಂದವನ್ನ ಮಾಡಿಕೊಳ್ಳಾಯಿತು. ಆ ಮುಖಾಂತರ ಮೈಸೂರು ಸಂಸ್ಥಾನದ ಚಿನ್ನದ ಗಣಿಯ ಮುಖಾಂತರನೂ ರಾಜ್ಯಕ್ಕೆ ಆದಾಯವನ್ನ ತಂದುಕೊಡೋದ್ರಲ್ಲಿ ಇವರು ಯಶಸ್ವಿಯಾದರು.
ಇವರ ಇತರೆ ಆಡಳಿತ ಸುಧಾರಣೆಗಳನ್ನು ಗಮನಿಸೋದಾದ್ರೆ, ಬೌರಿಂಗ್ನ ಕಾಲದಲ್ಲಿ ನಿರ್ಮಾಣ ಆರಂಭವಾಗಿದ್ದಂತಹ ಮೈಸೂರು ಬೆಂಗಳೂರು ರೈಲ್ವೆ, ಇದು ರೈಲ್ವೆ ಮಾರ್ಗ, ಇದು ಸಂಚಾರಕ್ಕೆ ತೆರೆಯಲ್ಪಡ್ತು. 1882ರಲ್ಲಿ ಮೈಸೂರು ಬೆಂಗಳೂರು ರೈಲ್ವೆ ಮಾರ್ಗ ಆರಂಭ ಆಯಿತು. ಮತ್ತು ಇವರ ಅವಧಿಯಲ್ಲಿ ಬೆಂಗಳೂರಿನಿಂದ ಗುಬ್ಬಿ ಮತ್ತು ತಿಪಟೂರಿನವರೆಗೆ ಸಂಚಾರ ರೈಲ್ವೆ ಮಾರ್ಗ ನಿರ್ಮಾಣ ಆರಂಭ ಆಯಿತು. ಅದರ ಜೊತೆಗೆ ಕೃಷಿಯನ್ನು ಅಭಿವೃದ್ಧಿಪಡಿಸೋದಕ್ಕೋಸ್ಕರ ಬೆಂಗಳೂರಿನ ಸಮೀಪ ಇರತಕ್ಕಂತಹ ವೈಟ್ ಫೀಲ್ಡ್ ಮತ್ತು ಸುತ್ತಮುತ್ತಲ 4000 ಎಕರೆ ಪ್ರದೇಶಗಳನ್ನು ಬ್ರಿಟಿಷ್ ಕೃಷಿಕರಿಗೆ ಬಿಟ್ಟುಕೊಟ್ರು. ಈ ಬ್ರಿಟಿಷ್ ಕೃಷಿಕರು ಆ ಪ್ರದೇಶದಲ್ಲಿ ಪ್ರಾಯೋಗಿಕ ಕೃಷಿಗಳಲ್ಲಿ ಅವರು ತೊಡಗಿಸ್ಕೊಟ್ರು. ಕಾಫಿ ಮತ್ತೆ ರೇಷ್ಮೆ ಕೃಷಿಗಳನ್ನ ರಾಜ್ಯದಾದ್ಯಂತ ಪ್ರೋತ್ಸಾಹಿಸಲಾಯಿತು. ಚಿಕ್ಕಮಗಳೂರು ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಕಾಫಿ ಬೆಳೆಯನ್ನ ಪ್ರೋತ್ಸಾಹಿಸಲಾಯಿತು. ಚನ್ನಪಟ್ಟಣ, ರಾಮನಗರ ಮತ್ತು ಬೆಂಗಳೂರು ಸುತ್ತಮುತ್ತಲ ಪ್ರದೇಶಗಳಲ್ಲಿ ರೇಷ್ಮೆ ಬೆಳೆಯನ್ನ ಪ್ರೋತ್ಸಾಹಿಸಲಾಯಿತು. ವೈಟ್ ಫೀಲ್ಡ್ ಇದು ಒಂದು ಬೃಹತ್ತಾದ ಕೃಷಿ ಸಮುಚ್ಚಯ ಆಗಿ, ಕೃಷಿ ಸಂಖ್ಯೆ ಪ್ರದೇಶ ಆಗಿ ರೂಪುಗೊಳ್ಳೋದಕ್ಕೆ ಇವರು ಕೈಗೊಂಡಂತಹ ಈ ಒಂದು ತೀರ್ಮಾನ ಪ್ರಮುಖ ಕಾರಣ ಆಯಿತು. ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಇವರು ಕೈಗೊಂಡಂತಹ ಕ್ರಮಗಳು: 1881ರಲ್ಲಿ ಮೈಸೂರಿನಲ್ಲಿ ಬಾಲಕಿಯರಿಗಾಗಿ ಮಹಾರಾಣಿ ಪ್ರೌಢಶಾಲೆಯನ್ನ ಆರಂಭಿಸಿದರು. ಅದರ ಜೊತೆಗೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವ್ಯವಸ್ಥೆಯನ್ನ ರೂಪಿಸಿಕೊಡಲಾಯಿತು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವ್ಯವಸ್ಥೆ ರೂಪಿಸಿಕೊಡಲಾಯಿತು. ಸರ್ ಎಂ ವಿಶ್ವೇಶ್ವರಯ್ಯನವರು ಉನ್ನತ ಶಿಕ್ಷಣಕ್ಕೆ ಪೂನಾಗೆ ತೆರಳಿದಾಗ ಇದೇ ವಿದ್ಯಾರ್ಥಿ ವೇತನದ ಪ್ರಯೋಜನವನ್ನು ಅವರು ನಂತರದಲ್ಲಿ ಪಡ್ಕೊಂಡಿದ್ದನ್ನು ನಾವಿಲ್ಲಿ ನೆನಪಿಸ್ಕೊಳ್ಬಹುದಾಗಿದೆ. ಇನ್ನು ಸ್ತ್ರೀ ಶಿಕ್ಷಣ ಮತ್ತು ಸ್ತ್ರೀಯರಿಗೋಸ್ಕರ ಪ್ರತ್ಯೇಕ ಶಾಲೆಗಳನ್ನ ಆರಂಭಿಸಲಾಯಿತು. ಖಾಸಗಿ ಮಿಷನರಿಗಳು ಮತ್ತು ಖಾಸಗಿ ಸಂಸ್ಥೆಗಳು, ಖಾಸಗಿ ವ್ಯಕ್ತಿಗಳು ಸಹ ಶಾಲೆ ಮತ್ತು ಕಾಲೇಜುಗಳನ್ನು ಆರಂಭಿಸೋದಕ್ಕೆ ಇವರು ಪ್ರೋತ್ಸಾಹಿಸಿದರು. ಇವರ ಒಂದು ಪ್ರೋತ್ಸಾಹದಿಂದಾಗಿ ಮೈಸೂರು ಮತ್ತು ಬೆಂಗಳೂರು ಈ ಪ್ರದೇಶಗಳಲ್ಲಿ ಮಹಿಳಾ ಶಾಲೆಗಳು, ಬಾಲಕಿಯರ ಶಾಲೆಗಳು ಆರಂಭ ಆದವು. ಅದರ ಜೊತೆಗೆ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳಿಗೆ ಇವರು ಸಾಕಷ್ಟು ಪ್ರೋತ್ಸಾಹವನ್ನು ನೀಡಿದರು. ಮೈಸೂರಿನಲ್ಲಿ ವಿಧವಾ ವಿವಾಹ ಸಂಘ, ರಾನಡೆ ಸೊಸೈಟಿ ಅನ್ನೋ ಒಂದು ಸಾಮಾಜಿಕ ಸುಧಾರಣಾ ಸಂಸ್ಥೆ ಆರಂಭ ಆದವು. ರಂಗಾಚಾರ್ಲುರವರೇ ಮೈಸೂರಿನಲ್ಲಿ ಮೈಸೂರು ಲಿಟರರಿ ಕ್ಲಬ್ ಅನ್ನೋ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ್ರು. ಈ ಮೈಸೂರು ಲಿಟರರಿ ಕ್ಲಬ್ ಕನ್ನಡ ಸಾಹಿತ್ಯ ಮತ್ತು ಇಂಗ್ಲಿಷ್ ಸಾಹಿತ್ಯ ಒಟ್ಟಾರೆ ಸಾಹಿತ್ಯಿಕ ಚಟುವಟಿಕೆಗಳಿಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಡ್ತಾ ಇತ್ತು. ಗ್ರಂಥಗಳನ್ನು ಸಂಪಾದಿಸ್ತಾ ಇತ್ತು, ಗ್ರಂಥಗಳನ್ನು ಸಂಗ್ರಹಿಸಿಡ್ತಾ ಇತ್ತು. ಈ ಮುಖಾಂತರ ಸಾಹಿತ್ಯ ಮತ್ತು ಪ್ರತಿಭಾನ್ವಿತ ಚಟುವಟಿಕೆಗಳಿಗೆ ರಂಗಾಚಾರ್ಯರವರು ನೇರವಾಗಿ ಪ್ರೋತ್ಸಾಹವನ್ನು ಕೊಟ್ಟಿದ್ದನ್ನು ನಾವಿಲ್ಲಿ ಕಾಣ್ಬೋದು. ಇನ್ನು ಇವರ ಇತರೆ ಸುಧಾರಣೆಗಳು ಅಂತಂದ್ರೆ ಉದ್ಯೋಗಗಳನ್ನು ಸೃಷ್ಟಿ ಮಾಡೋದಕ್ಕೋಸ್ಕರ ಹಲವಾರು ಕ್ರಮಗಳನ್ನು ಕೈಗೊಂಡರು. ನಾವೀಗಾಗಲೇ ಗಮನಿಸಿದ್ವಿ, ಸುಮಾರು 15-20 ವರ್ಷ ಮೈಸೂರು ಸಂಸ್ಥಾನ ತೀವ್ರವಾದಂಥ ಬರಗಾಲಕ್ಕೆ ತುತ್ತಾಗಿತ್ತು. ಹೀಗಾಗಿ ತಕ್ಷಣದ ಕ್ರಮಗಳು ಕೈಗೊಳ್ಳಬೇಕಾಗಿದ್ದು ಉದ್ಯೋಗಗಳನ್ನು ಸೃಷ್ಟಿ ಮಾಡೋದು ಮತ್ತು ಹಾಳಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಸರಿಪಡಿಸೋದು. ಹೀಗಾಗಿ ರಸ್ತೆ ಮತ್ತು ಕೆರೆಗಳನ್ನು ನಿರ್ಮಾಣ ಮಾಡೋದು ಮತ್ತು ಕೆರೆಗಳ ಹೂಳೆತ್ತೋದು, ಈ ಥರದ ಸಾರ್ವಜನಿಕ ಉಪಯೋಗಿ ಕಾರ್ಯಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಇವರು ಗ್ರಾಮೀಣ ಪ್ರದೇಶಗಳಲ್ಲಿ ಅಂತಹ ಕಾರ್ಯಗಳನ್ನು ಆರಂಭಿಸಿದರು. ಇದರಿಂದಾಗಿ ಆಯಾ ಪ್ರದೇಶಗಳ ಮೂಲಸೌಕರ್ಯಗಳು ಅಭಿವೃದ್ಧಿ ಹೊಂದಿದವು. ಅದರ ಜೊತೆಗೆ ಗ್ರಾಮೀಣ ಜನತೆಗೆ ಉದ್ಯೋಗ ಅವಕಾಶಗಳು ಸಹ ಸಾಕಷ್ಟು ದೊರೆತವು. ಅದರ ಜೊತೆಗೇನೆ ಅರಣ್ಯ ಇಲಾಖೆಯನ್ನ ಪುನರ್ರಚನೆ ಮಾಡಿ ಅರಣ್ಯ ಸಂಪನ್ಮೂಲಗಳನ್ನ ಪೋಲು ಮಾಡೋದು ಮತ್ತು ಅದನ್ನ ಕಳ್ಳತನ ಮಾಡೋದನ್ನ ತಪ್ಪಿಸೋದಕ್ಕೆ ಅಧಿಕಾರಿ ವರ್ಗವನ್ನ ಪುನರ್ರೂಪಿಸಲಾಯಿತು. ಮತ್ತು ಬೆಂಗಳೂರಲ್ಲಿ ಇವತ್ತಿನ ಬಿನ್ನಿಪೇಟೆ ಮತ್ತು ಕಾಟನ್ಪೇಟೆ ಪ್ರದೇಶಗಳಲ್ಲಿ ಜವಳಿ ಉದ್ಯಮವನ್ನು ಇವರು ಸಾಕಷ್ಟು ಪ್ರೋತ್ಸಾಹಿಸಿದರು. ಇವರ ಒಂದು ಪ್ರೋತ್ಸಾಹದ ಫಲವಾಗಿ ರೇಷ್ಮೆ ಮತ್ತು ಹತ್ತಿ ಗಿರಣಿಗಳು ಮತ್ತು ರೇಷ್ಮೆ ಮತ್ತು ಹತ್ತಿ ನೂಲಿನ ಗಿರಣಿಗಳು, ಫಿಲೇಚರ್ ಘಟಕಗಳು ಮೈಸೂರಿನ ಈ ಪ್ರದೇಶಗಳಲ್ಲಿ, ಬಿನ್ನಿಪೇಟೆ ಮತ್ತು ಕಾಟನ್ಪೇಟೆ ಪ್ರದೇಶಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಆರಂಭ ಆದವು. ಈ ರೀತಿ ರಂಗಾಚಾರ್ಲರವರ ಅಧಿಕಾರಾವಧಿ ಕೇವಲ 1 ವರ್ಷ 2-3 ತಿಂಗಳ ಆಗಿದ್ದರೂ ಸಹ ಇಷ್ಟೇ ಅವಧಿಯಲ್ಲಿ ಅವರು ಮೈಸೂರಿನ ಸಂಸ್ಥಾನದ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಗಳನ್ನು ನೀಡಿರೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಧನ್ಯವಾದಗಳು.